ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V Studio. Yes, ಈ ವಾರದ ಕ್ಯಾಪ್ಟನ್ಸಿ ರೇಸ್ನಿಂದ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಗಿಲ್ಲಿ ಹಾಗೆ ಕಾವ್ಯ ಅವರು ಹೊರಬಿದ್ದಿದ್ದಾರೆ ಅಂತಾನೆ ಹೇಳ್ಬೋದು. ಎಸ್, ನಂಗಂತೂ ಇದನ್ನ ನೋಡಿದಾಗ ತುಂಬಾನೇ ಬೇಜಾರಾಯ್ತು. ಸೆಕೆಂಡ್ ಪ್ರೋಮೋ ಬಿಗ್ ಬಾಸ್ ಅವ್ರು ಏನ್ ಬಿಟ್ರು, ಆ ಪ್ರೋಮೋನ ನೋಡಿದ ತಕ್ಷಣ ಸಿಕ್ಕಾಪಟ್ಟೆ ಬೇಜಾರಾಯ್ತು. ಆ ಪ್ರೋಮೋದಲ್ಲಿ ಗಿಲ್ಲಿ ಆಟನ ಆಡ್ತಿರ್ಲಿಲ್ಲ, ಅದಕ್ಕೋಸ್ಕರನೇ ಬೇಜಾರಾಯ್ತು. ಎಲ್ಲೋ ಒಂದ್ ಕಡೆ ಗಿಲ್ಲಿಗೆ ಈ ವಾರ ಕ್ಯಾಪ್ಟನ್ ಆಗೋದಕ್ಕೆ ಒಳ್ಳೆ ಚಾನ್ಸ್ ಇತ್ತು ಅಂತಾನೆ ಹೇಳ್ಬೋದು. ಎರಡು ಟಾಸ್ಕ್ ಅಲ್ಲೂ ಕೂಡ ತುಂಬಾ ಚೆನ್ನಾಗಿ ಆಟನ ಆಡ್ಕೊಂಡ್ ಬಂದಿದ್ರು. ಗಿಲ್ಲಿ ಆಗಿರ್ಬೋದು, ಕಾವ್ಯ ಆಗಿರ್ಬೋದು, ತುಂಬಾ ಚೆನ್ನಾಗಿ ಆಟನ ಆಡ್ಕೊಂಡ್ ಬಂದಿದ್ರು. ಬಟ್ ಮೂರನೇ ಟಾಸ್ಕ್ ಅಲ್ಲಿ ಎಲ್ಲೋ ಒಂಚೂರು ಎಡವಟ್ ಮಾಡ್ಕೊಂಡ್ರು ಅಂತ ಕಾಣಿಸ್ತಿದೆ. ಲೈಕ್ ಮೂರನೇ ಟಾಸ್ಕ್ ಕೊಟ್ಟಿರುವಂತಹ ಟಾಸ್ಕ್ ಅಲ್ಲಿ ಅವ್ರಿಗೆ ಶಕ್ತಿ ಬಲ ಕೂಡ ಇರಬೇಕು, ಯುಕ್ತಿ ಬಲ ಕೂಡ ಇರಬೇಕು, ಅಂಡ್ ಇದ್ರ ಜೊತೆಗೆ ಮೇನ್ ಆಗಿ ಪೇಷನ್ಸ್ ಕೂಡ ಇರಬೇಕಾಗಿತ್ತು. ಅಂಡ್ ಆ ಪೇಷನ್ಸ್ ಅನ್ನೋದು ನಮ್ಮ ಗಿಲ್ಲಿಗೆ ಇಲ್ಲ ಅನ್ನೋದು ನಮ್ಮೆಲ್ರಿಗೂ ಸಹ ಗೊತ್ತಿರುವಂತಹ ವಿಚಾರ. ಸೊ ಈ ಒಂದು ಕಾರಣಕ್ಕೇನೆ ಆ ಒಂದು ಟಾಸ್ಕ್ ಅಲ್ಲಿ ಗಿಲ್ಲಿ ಚೆನ್ನಾಗಿ ಆಡಕ್ ಆಗ್ಲಿಲ್ಲ ಅಂತ ಕಾಣಿಸ್ತಿದೆ. ಸೊ ಆ ಒಂದು ಆಟನ ಚೆನ್ನಾಗಿ ಆಡಿಲ್ಲ ಅಂತ ಹೇಳಿನೇ ಗಿಲ್ಲಿನ ಈ ಒಂದು ಟಾಸ್ಕ್ ಇಂದ ಹೊರಗಡೆ ಇಟ್ಟರು, ಕ್ಯಾಪ್ಟನ್ಸಿ ಟಾಸ್ಕ್ ಇಂದ ಹೊರಗಡೆ ಇಟ್ಟಿದ್ದಾರೋ, ಅಥವಾ ಗಿಲ್ಲಿ ಕ್ಯಾಪ್ಟನ್ ಆಗೋದು ಬೇಡ ಅಂತ ಹೇಳಿ ಕ್ಯಾಪ್ಟನ್ಸಿ ಟಾಸ್ಕ್ ನಿಂದ ಹೊರಗಡೆ ಇಟ್ಟಿದ್ದಾರೋ ಗೊತ್ತಾಗ್ತಿಲ್ಲ. ಯಾಕೆ ಅಂದ್ರೆ ಕೊಟ್ಟಿರುವಂತಹ ಲಾಸ್ಟ್ ಟಾಸ್ಕ್ ಏನಿದೆ ಆ ಟಾಸ್ಕ್ ಅಲ್ಲಿ ವಿನ್ ಆದವರು ಸೆಲೆಕ್ಟ್ ಮಾಡ್ಬೇಕಾಗುತ್ತೆ. ಲೈಕ್ ಕ್ಯಾಪ್ಟನ್ಸಿ ಓಟದಿಂದ ಯಾರನ್ನ ಹೊರಗಡೆ ಇಡ್ತೀರಾ ಅಂತ ಹೇಳಿ ವಿನ್ ಆದವ್ರು ಸೆಲೆಕ್ಟ್ ಮಾಡ್ಬೇಕಾಗಿದೆ. ಸೊ ಆ ಟಾಸ್ಕ್ ಅಲ್ಲಿ ಯಾರು ವಿನ್ ಆಗಿದ್ದಾರೋ ಅವರು ಗಿಲ್ಲಿನ ಆಚೆ ಇಟ್ಟಿದ್ದಾರೆ ಅಂತ ಅನ್ಸುತ್ತೆ. ಯಾಕೆ ಅಂತಂದ್ರೆ ಲೈಕ್ ಗಿಲ್ಲಿಗೆ ಸೀರಿಯಸ್ನೆಸ್ ಅನ್ನೋದು ಇಲ್ಲ. ಗಿಲ್ಲಿ ಕ್ಯಾಪ್ಟನ್ ಆದ ಅಂತಂದ್ರೆ ಲೈಕ್ ತುಂಬಾ ಎಲ್ರಿಗೂ ಸಿಕ್ಕಾಪಟ್ಟೆ ಕ್ವಾಟ್ಲೆ ಕೊಡ್ತಾನೆ ಅನ್ನುವಂಥ ಒಂದು ಮೈಂಡ್ ಸೆಟ್ ಅನ್ನ ಇಟ್ಕೊಂಡೇ ಗಿಲ್ಲಿನ ಆಚೆ ಇಟ್ಟಿದ್ದಾರೆ ಅಂತ ಅನ್ನಿಸ್ತಿದೆ. ಅಂಡ್ ಸೆಕೆಂಡ್ ಪ್ರೋಮೋ ಬಿಟ್ಟಿದ್ದಾರೆ. ಸೆಕೆಂಡ್ ಪ್ರೋಮೋದಲ್ಲಿ ಈ ಒಂದು ಕ್ಯಾಪ್ಟನ್ಸಿ ಓಟಕ್ಕೆ ಆಡ್ತಿರುವಂತಹ ಸ್ಪರ್ಧಿಗಳು ಯಾರ್ಯಾರು ಅಂತಂದ್ರೆ ರಘು ಮತ್ತೆ ಅಶ್ವಿನಿ ಅವರು, ರಕ್ಷಿತಾ ಮತ್ತೆ ಮಾಳು ಅವರು, ಹಾಗೆ ಅಭಿಷೇಕ್ ಮತ್ತೆ ಚೈತ್ರ ಕುಂದಾಪುರ ಅವರು. ಚೈತ್ರ ಕುಂದಾಪುರ ಅವರು ಇಲ್ಲಿ ಸ್ಪಂದನ ಅವರ ಪರವಾಗಿ ಆಡ್ತಿದ್ದಾರೆ. ಅಕಸ್ಮಾತ್ ಏನಾದ್ರೂ ಈ ಒಂದು ಟಾಸ್ಕ್ ಅಲ್ಲಿ ಚೈತ್ರ ಕುಂದಾಪುರ ಮತ್ತೆ ಅಭಿಷೇಕ್ ಅವರು ವಿನ್ ಆದ್ರು ಅಂತಂದ್ರೆ ಅಲ್ಲಿ ಸ್ಪಂದನ ಅವರು ಕೂಡ ಕ್ಯಾಪ್ಟನ್ ಆಗುವಂತಹ ಚಾನ್ಸಸ್ ತುಂಬಾನೇ ಇರುತ್ತೆ. ಯಾಕೆ ಅಂದ್ರೆ ಅಲ್ಲಿ ಅಭಿಷೇಕ್ ಜೊತೆ ಆಟ ಆಡ್ತಿರೋದು ಚೈತ್ರ ಅವರು, ಚೈತ್ರ ಅವರು ಆಡ್ತಿರೋದು ಸ್ಪಂದನ ಅವರ ಪರವಾಗಿ ಆಗಿರೋದ್ರಿಂದ ಇಲ್ಲಿ ಸ್ಪಂದನ ಅವರು ಕ್ಯಾಪ್ಟನ್ ಆಗುವಂತಹ ಚಾನ್ಸಸ್ ಇರುತ್ತೆ. ಅಕಸ್ಮಾತ್ if in case ಏನಾದ್ರು ಆ ರೀತಿ ಆಯ್ತು ಅಂತಂದ್ರೆ ಸ್ಪಂದನ ಅವ್ರಿಗೆ ಒಂದು ಲಕ್ ಫೇವರ್ ಆಯ್ತು ಈ ವಾರ ಅಂತಾನೆ ಹೇಳ್ಬೋದು. ಏನು ಮಾಡ್ದೇನೆ, ಲೈಕ್ ಅವ್ರು ಯಾವ ಆಟನೂ ಆಡ್ದೇನೆ, ಏನು ಮಾಡ್ದೇನೆ ಕ್ಯಾಪ್ಟನ್ ಆಗುವಂತಹ ಅವಕಾಶ ಅವ್ರಿಗೆ ಸಿಕ್ಬಿಟ್ಟಿರುತ್ತೆ. ಅಂಡ್ ಇನ್ನು ಕೊಟ್ಟಿರುವಂತಹ ಟಾಸ್ಕ್ ಬಗ್ಗೆ ಮಾತಾಡೋದಾದ್ರೆ ತುಂಬಾ ಒಳ್ಳೆ ಟಾಸ್ಕ್ ನ ಡಿಸೈನ್ ಮಾಡಿದ್ದಾರೆ. ಟಾಸ್ಕ್ ಏರಿಯಾದಲ್ಲಿ ಲೈಕ್ ನಾಲ್ಕು ಜನ ನಾಲ್ಕು ಪೆಟ್ಟಿಗೆಗಳನ್ನ ಇಟ್ಟಿದ್ದಾರೆ. ನಾಲ್ಕು ಪೆಟ್ಟಿಗೆಗಳಲ್ಲಿ ಮೂರು ಪೆಟ್ಟಿಗೆಗಳಲ್ಲಿ ಮೂರು ಜನ ಪುರುಷ ಕಂಟೆಸ್ಟೆಂಟ್ಗಳನ್ನ ಮಲಗಿಸಿದ್ದಾರೆ. ಒಂದು ಪೆಟ್ಟಿಗೆನಲ್ಲಿ ಮಾಳು ಅವರಿದ್ದಾರೆ, ಇನ್ನೊಂದು ಪೆಟ್ಟಿಗೆನಲ್ಲಿ ರಘು ಅವರಿದ್ದಾರೆ, ಅಂಡ್ ಇನ್ನೊಂದು ಪೆಟ್ಟಿಗೆನಲ್ಲಿ ಅಭಿಷೇಕ್ ಅವರಿದ್ದಾರೆ.
ಅಂಡ್ ಕಂಟೆಸ್ಟೆಂಟ್ಗಳು, ಇವರ ಪಾರ್ಟ್ನರ್ ಆಗಿರುವಂತಹ ಕಂಟೆಸ್ಟೆಂಟ್ಗಳಿಗೆ ಒಂದು ಟಾಸ್ಕ್ ಅನ್ನ ಕೊಟ್ಟಿದ್ದಾರೆ. ಲೈಕ್ ಅವ್ರನ್ನ ಪೆಟ್ಟಿಗೆನಲ್ಲಿ ಮಲಗಿಸಿ ಲಾಕ್ ಮಾಡಿರ್ತಾರೆ. ಆ ಲಾಕ್ ನ ಕೀನ ತಗೊಂಬಂದು ಇವರು ಇವರ ಪಾರ್ಟ್ನರ್ಸ್ ನ ಪೆಟ್ಟಿಗೆಗಳನ್ನ ಓಪನ್ ಮಾಡಿ ಪಾರ್ಟ್ನರ್ಸ್ ನ ಸೇವ್ ಮಾಡ್ಬೇಕಾಗಿದೆ. ಅಂಡ್ ಆ ಕೀಗಳನ್ನ ಹುಡುಕ್ಬೇಕು ಅಂತಂದ್ರೆ ಒಬ್ಬೊಬ್ಬರಿಗೆ ಒಂದೊಂದು ಒಗಟನ್ನ ಕೊಟ್ಟಿರ್ತಾರೆ ಬಿಗ್ ಬಾಸ್ ಅವರು. ಆ ಒಗಟನ್ನ ಬಿಡಿಸಿ ಇವರು ಕೀನ ಹುಡುಕ್ಬೇಕಾಗತ್ತೆ. ಸೊ ಈ ಒಂದು ಟಾಸ್ಕ್ ಚೈತ್ರ ಕುಂದಾಪುರ ಅವ್ರಿಗೆ ತುಂಬಾನೇ ಹೆಲ್ಪ್ ಆಗುತ್ತೆ ಅಂತ ಅನ್ಸುತ್ತೆ. ಯಾಕಂದ್ರೆ ಕನ್ನಡ ತುಂಬಾ ಚೆನ್ನಾಗಿ ಮಾತಾಡ್ತಾರೆ, ತುಂಬಾ ಫ್ಲೂಯೆಂಟ್ ಆಗಿ ಮಾತಾಡ್ತಾರಲ್ವಾ, ತುಂಬಾ ಚೆನ್ನಾಗಿ ಮಾತಾಡೋದ್ರಿಂದ ಚೈತ್ರ ಕುಂದಾಪುರ ಅವ್ರಿಗೂ ಕೂಡ ಈ ಒಂದು ಟಾಸ್ಕ್ ಹೆಲ್ಪ್ಫುಲ್ ಆಗ್ಬೋದು. ಹಾಗೆ ಅಶ್ವಿನಿ ಅವ್ರಿಗೂ ಕೂಡ ಈ ಒಂದು ಟಾಸ್ಕ್ ಹೆಲ್ಪ್ಫುಲ್ ಆಗ್ಬೋದು ಅಂತ ಅನ್ಸುತ್ತೆ. ಬಟ್ ಪ್ರೋಮೋನ ನೀಟಾಗಿ ಅಬ್ಸರ್ವ್ ಮಾಡಿ ನೋಡಿದಾಗ ಮೂರ್ ಜನಕ್ಕೂ ಕೂಡ ಕೀ ಸಿಕ್ಕಿದೆ. ಅಲ್ಲಿ ಲಾಕ್ ಓಪನ್ ಮಾಡೋದಕ್ಕೆ ಮೂರ್ ಜನನು ಕೂಡ ಟ್ರೈ ಮಾಡ್ತಿದ್ದಾರೆ. ರಕ್ಷಿತಾ ಅವರು ಮಾಫ್ ಮಾಡಿ ಮಾಡು ಅಣ್ಣ ಅಂತ ಹೇಳಿ ಕೇಳ್ತಿದ್ದಾರೆ. ಲೈಕ್ ನಿಧಾನಕ್ಕೆ ಹೋಗಿ ಮಾಡ್ತಿದ್ದಾರೋ ಏನೋ ಗೊತ್ತಾಗ್ತಿಲ್ಲ. ಅಂಡ್ ಚೈತ್ರ ಕುಂದಾಪುರ ಅವರು ಕೂಡ ಅಭಿಷೇಕ್ ಅವರ ಒಂದು ಬಾಕ್ಸ್ ಕೀ ಓಪನ್ ಮಾಡೋದಕ್ಕೆ ಟ್ರೈ ಮಾಡ್ತಿದ್ದಾರೆ. ಹಾಗೆ ಅಶ್ವಿನಿ ಅವರು ಕೂಡ ಓಪನ್ ಮಾಡ್ತಿದ್ದಾರೆ. ಬಟ್ ರಘು ಅವರು ಒಳಗಡೆ ಕುತ್ಕೊಂಡು ಮಾತಾಡ್ತಾನೆ ಇದ್ದಾರೆ. ಲೈಕ್ ಹಂಗ್ ಮಾಡಿ ಹಿಂಗ್ ಮಾಡಿ ಅಂತ ಹೇಳಿ ಮಾತಾಡ್ತಿದ್ದಾರೆ. ಯಾಕೆ ಓಪನ್ ಆಗ್ತಿಲ್ವಾ ಅಂತ ಹೇಳಿ ಕೇಳ್ತಿದ್ದಾರೆ. ಅಂಡ್ ಅಶ್ವಿನಿ ಅವರು ಕೂಡ ತುಂಬಾ ಒಂದ್ ಸ್ವಲ್ಪ ರ್ಯಾಶ್ ಆಗಿನೇ ರಿಯಾಕ್ಟ್ ಮಾಡ್ತಿದ್ದಾರೆ. ಲೈಕ್ ಒಂದ್ ಸ್ವಲ್ಪ ತಲೆ ಕೆಟ್ಟು, ಅಯ್ಯೋ ಏನಪ್ಪ ಹಿಂಗಾಡ್ತಿದೀನಿ ಅಂತೆಲ್ಲ ಹೇಳಿ ಸ್ವಲ್ಪ ತಲೆ ಕೆಟ್ಟಿರುತ್ತಲ್ಲ, ಆ ರೀತಿ ಒಂದ್ ಸ್ವಲ್ಪ ಫ್ರಸ್ಟ್ರೇಷನ್ ಅಲ್ಲಿ ಅಶ್ವಿನಿ ಅವ್ರು ಆಟ ಆಡ್ತಿದ್ದಾರೆ ಅಂತ ನನ್ಗನ್ಸ್ತು. ಸೊ ಈ ವಾರದ ಕ್ಯಾಪ್ಟನ್ ಆಗಿ ಯಾರು ಸೆಲೆಕ್ಟ್ ಆಗ್ಬೇಕು ಬಿಗ್ ಬಾಸ್ ಮನೆಯಲ್ಲಿ ಈ ಮೂರು ಜೋಡಿಗಳಲ್ಲಿ ಅಂತ ನಿಮ್ಗನ್ಸುತ್ತೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಹಾಗೆ ಕ್ಯಾಪ್ಟನ್ ಆದ್ರೆ ಈ ಮೂರು ಜೋಡಿಗಳಲ್ಲಿ ಯಾರು ಆಗ್ಬಾರ್ದು ಅಂತ ಅನ್ಸುತ್ತೆ ಅದನ್ನು ಸಹ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ನನ್ನ ಪ್ರಕಾರ ಯಾರು ಆಗ್ಬಾರ್ದು ಅಂದ್ರೆ ರಘು ಅವ್ರು ಕ್ಯಾಪ್ಟನ್ ಆಗ್ಬಾರ್ದು. ಯಾಕೆ ಅಂದ್ರೆ ಆಲ್ಮೋಸ್ಟ್ 2 ಸತಿ ಕ್ಯಾಪ್ಟನ್ ಆಗಿದ್ದಾರೆ ರಘು ಅವರು. ಸೊ ಅದಕ್ಕೋಸ್ಕರ ಅವರು ಬೇಡ ಅಂತ ಅನ್ಸುತ್ತೆ. ಅಂಡ್ ಇನ್ನು ಅಭಿಷೇಕ್ ಅವರ ಕ್ಯಾಪ್ಟನ್ಸಿ ಅಗತ್ಯ ಕೂಡ ಇಲ್ಲ. ಯಾಕೆ ಅಂದ್ರೆ ಒಂದ್ಸತಿ ಕ್ಯಾಪ್ಟನ್ ಆದಾಗ ಅವ್ರಿಗೆ ಅವ್ರನ್ನ ಪ್ರೂವ್ ಮಾಡ್ಕೊಳ್ಳೋ ಚಾನ್ಸ್ ಇದ್ರು ಕೂಡ ಅವರು ಪ್ರೂವ್ ಮಾಡ್ಕೊಂಡಿರ್ಲಿಲ್ಲ. ಸೊ ಅವರ ಅವಶ್ಯಕತೆನೂ ಕೂಡ ಇಲ್ಲ. ಆ್ಯಂಡ್ ಇನ್ನು ಮಾಳು ಅವರು ಕೂಡ ಕ್ಯಾಪ್ಟನ್ ಆಗಿದ್ದಾರೆ. ಮಾಳು ಅವ್ರು ಕ್ಯಾಪ್ಟನ್ ಆದಾಗ್ಲೂ ಕೂಡ ಅಷ್ಟೇ, ಲೈಕ್ ಒಂದು ಸ್ಟಾರ್ಟಿಂಗ್ 3 ಡೇಸ್ ಏನೋ ತುಂಬಾ ಚೆನ್ನಾಗಿ ಕ್ಯಾಪ್ಟನ್ಸಿನ ನಿಭಾಯಿಸಿದ್ರು. ಆಮೇಲೆ ಬರ್ತಾ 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 ಅವರು ಕೂಡ ಡಲ್ ಆಗೋದ್ರು. ಸೊ ಈ ಮೂರು ಜನರ ಕ್ಯಾಪ್ಟನ್ಸಿಗೆ ನನಗೆ ಅವಶ್ಯಕತೆ ಇರಲಿಲ್ಲ. ನನಗೆ ಬೇರೆ ಯಾರಾದರೂ ಹೊಸ ಕಂಟೆಸ್ಟೆಂಟ್ಗಳು ಕ್ಯಾಪ್ಟನ್ ಆಗ್ಬೇಕಾಗಿತ್ತು. ಇಲ್ಲ ಗಿಲ್ಲಿ ಅವರಾಗಿರ್ಬೋದು ಅಥವಾ ಸೂರಜ್ ಅವರಾಗಿರ್ಬೋದು, ಬೇರೆ ಕಂಟೆಸ್ಟೆಂಟ್ಗಳು ಕ್ಯಾಪ್ಟನ್ ಆಗಿದ್ರು ಅಂತಂದ್ರೆ ಲೈಕ್ ಅವರ ಒಂದು ಕ್ಯಾಪ್ಟನ್ಸಿನೂ ನೋಡೋದಕ್ಕೆ ಹೇಗಿರ್ತಿತ್ತು, ಹೇಗ್ ಮಾಡ್ತಿದ್ರು, ಹೇಗ್ ನಿಭಾಯಿಸ್ತಿದ್ರು ಅಂತ ನೋಡೋದಕ್ಕೆ ನಾನಂತೂ ವೇಟ್ ಮಾಡ್ತಿದ್ದೆ. ನಾನ್ ಜಾಸ್ತಿ ವೇಟ್ ಮಾಡ್ತಿರೋದು ಯಾರಿಗೆ ಅಂದ್ರೆ ಗಿಲ್ಲಿಗೆ. ಯಾಕೆಂದ್ರೆ ಗಿಲ್ಲಿಗೆ ನಮ್ಮೆಲ್ರಿಗೂ ಗೊತ್ತಿರುವ ಹಾಗೆ ತುಂಬಾನೇ ಟ್ಯಾಲೆಂಟ್ ಇದೆ, ತುಂಬಾನೇ ಸ್ಪಾಂಟೇನಿಯಸ್ ಆಗಿ ಏನಾದ್ರೂ ಒಂದು ಆಕ್ಟಿವಿಟೀಸ್ನ ಮಾಡಿಸ್ತಾನೆ ಇರ್ತಾನೆ ಅಂತ ಅನ್ಸುತ್ತೆ. ಲೈಕ್ ಇವಾಗ ಏನೊಂದು ಪ್ಯಾಟರ್ನ್ ನಡ್ಕೊಂಡ್ ಬರ್ತಿದೆ, ಲೈಕ್ ಕನ್ನಡದಲ್ಲಿ ಮಾತಾಡ್ದಿರಾ ಇಂಗ್ಲೀಷಲ್ಲಿ ಮಾತಾಡಿದಾಗ ಒಂದು ಶಿಕ್ಷೆ ಕೊಡೋದಾಗಿರ್ಬೋದು, ಅಥವಾ ನಿದ್ದೆ ಮಾಡಿದಾಗ ಒಂದು ಶಿಕ್ಷೆ ಕೊಡೋದಾಗಿರ್ಬೋದು, ಈ ಒಂದು ಪ್ಯಾಟರ್ನ್ ಏನ್ ನಡ್ಕೊಂಡ್ ಬರ್ತಿದೆ ಆ ಒಂದು ಪ್ಯಾಟರ್ನ್ ಅನ್ನ ಬ್ರೇಕ್ ಮಾಡಿ ಬೇರೆ ಏನಾದ್ರೂ ಹೊಸತನದನ್ನ ತರ್ತಾನೆ ಅಂತ ನಂಗೆ ಅನ್ಸುತ್ತೆ. ಅಂಡ್ ಮನೆ ಕೆಲ್ಸದಲ್ಲೂ ಅಷ್ಟೇ, ಇವನ್ಗೆ ಮನೆ ಕೆಲಸ ಮಾಡೋದಕ್ಕೆ ಇಷ್ಟ ಇಲ್ಲ. ಸೊ ಯಾರ್ಯಾರ ಕೈಯಲ್ಲಿ ಯಾವ್ಯಾವ ರೀತಿ ಕೆಲ್ಸಗಳನ್ನ ಮಾಡಿಸ್ಕೋತಾನೆ, ಇವನು ಬೇರೆಯವ್ರ ಕೆಲಸ ಹೇಳಿದಾಗ ಎಷ್ಟು ಲೇಸಿಯಾಗಿ ಮಾಡ್ತಿದ್ದ. ಸೊ ಆ ಒಂದು ರಿವೆಂಜ್ನೆಲ್ಲ ಇಟ್ಕೊಂಡು ಇವನ್ ಕ್ಯಾಪ್ಟನ್ ಆದಾಗ ಮನೆಯವ್ರು ಯಾವ ರೀತಿ ಇವನಿಗೆ ಕ್ವಾಟ್ಲೆ ಕೊಡ್ತಾರೆ ಅಂತೆಲ್ಲ ನೋಡೋದಕ್ಕೆ ನಾನಂತೂ ಸಿಕ್ಕಾಪಟ್ಟೆ ವೇಟ್ ಮಾಡ್ತಿದ್ದೆ. ಸೊ ಅದಕ್ಕೋಸ್ಕರನೇ ಗಿಲ್ಲಿ ಕ್ಯಾಪ್ಟನ್ ಆಗಬೇಕು, ಗಿಲ್ಲಿ ಕ್ಯಾಪ್ಟನ್ ಆಗಬೇಕು ಅಂತ ಹೇಳ್ತಿರೋದು ನಾನು. ಸೊ ಈ ಒಂದು ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ಗಿಲ್ಲಿ ಹೊರಗಡೆ ಹೋಗಿರೋದು ನಂಗಂತೂ ಸಿಕ್ಕಾಪಟ್ಟೆ ಬೇಜಾರಾಯಿತು. ಆ್ಯಂಡ್ ನಿಮ್ಗೆ ಯಾರಿಗೆಲ್ಲ ಬೇಜಾರಾಯಿತು ಅನ್ನೋದನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ಬೇರೆ ಕಂಟೆಸ್ಟೆಂಟ್ಗಳು ಲೈಕ್ ರಾಶಿಕಾ ಅವರಾಗಿರ್ಬೋದು, ಕಾವ್ಯ ಅವರಾಗಿರ್ಬೋದು, ಅಶ್ವಿನಿ ಅವರಾಗಿರ್ಬೋದು, ಇವರೆಲ್ಲ ತುಂಬ ಡಿಸರ್ವಿಂಗ್ ಕ್ಯಾಂಡಿಡೇಟ್ಸ್ ಆಗಿದ್ದಾರೆ. ನನಗೆ ಇವಾಗ ಏನು ಮಾಡಬೇಕು ಅಂತಂದರೆ, ಲೈಕ್ ಪುರುಷರು ಇವಾಗ ಏನು ಬಾಕ್ಸಲ್ಲಿ ಮಲ್ಕೊಂಡಿದ್ದಾರೆ ಕ್ಯಾಪ್ಟನ್ಸಿ ಓಟದಲ್ಲಿರುವಂತಹ ಕಂಟೆಸ್ಟೆಂಟ್ಗಳು ಯಾರಿದ್ದಾರೆ ಗಂಡಸರು, ಸೊ ಅವ್ರು ಮೂರು ಜನನೂ ಕೂಡ ಕ್ಯಾಪ್ಟನ್ ಆಗಿರೋದ್ರಿಂದ ಮಹಿಳೆಯರಿಗೆ ಒಂದು ಚಾನ್ಸ್ ಕೊಡೋಣ ಅಂತ ಹೇಳಿ ಇವಾಗ ಗೆದ್ದಿರುವಂತಹ ಒಂದು ಪೇರ್ಗೆ ಜಸ್ಟ್ ಮಹಿಳೆಯರನ್ನ ಮಾತ್ರ ಕ್ಯಾಪ್ಟನ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನಂಗೆ ಅನ್ಸುತ್ತೆ. ಎಸ್, ಅಫ್ಕೋರ್ಸ್ ಹುಡುಗರು ಕೂಡ ತುಂಬಾ ಚೆನ್ನಾಗಿ ಆಟನ ಆಡಿದ್ದಾರೆ. ಬಟ್ ಇವ್ರು ಮೂರು ಜನ ಕೂಡ ಕ್ಯಾಪ್ಟನ್ ಆಗಿರೋದ್ರಿಂದ, ರಘು ಅವರು ಎರಡು ಸತಿ ಆಗಿರೋದ್ರಿಂದ, ಮತ್ತೆ ಮಾಳು ಅವರು ಒಂದ್ಸತಿ ಆಗಿರೋದ್ರಿಂದ, ಅಭಿಷೇಕ್ ಅವರು ಒಂದ್ಸತಿ ಆಗಿರೋದ್ರಿಂದ ಹುಡುಗಿರಿಗೆ ಕಂಪ್ಲೀಟ್ ಅಥಾರಿಟಿ ಕೊಡ್ಲಿ, ಹುಡುಗಿರಿಗೆ ಕಂಪ್ಲೀಟ್ ಅಥಾರಿಟಿ ಸಿಗ್ಲಿ, ಅವ್ರು ಹೇಗೆ ಕ್ಯಾಪ್ಟನ್ ಆಗಿ ಮನೇನ ಆಳ್ತಾರೆ ಅನ್ನೋದನ್ನ ನೋಡೋಣ. ಯಾಕಂದ್ರೆ ಇಷ್ಟು ದಿವಸ ಆದ್ರೂ ಕೂಡ ಒಬ್ರು ಕೂಡ ಕ್ಯಾಪ್ಟನ್ ಆಗಿಲ್ಲ ಹುಡುಗಿರು ಬಿಗ್ ಬಾಸ್ ಮನೆಯಲ್ಲಿ. ಸೊ ಅದಕ್ಕೋಸ್ಕರ ಹುಡುಗಿರ್ ಹೇಗೆ ಕ್ಯಾಪ್ಟನ್ಶಿಪ್ನ ನಿಭಾಯಿಸ್ತಾರೆ ಅಂತ ನೋಡೋದಕ್ಕೆ ನಾನು ವೇಟ್ ಮಾಡ್ತಾ ಇದ್ದೀನಿ. ಸೊ ನಿಮಗೆ ಈ ಒಂದು ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ಯಾರು ವಿನ್ ಆಗಬೇಕು ಅಂತ ಅನ್ಸುತ್ತೆ ಅದನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರೋ ವಿಡಿಯೋನ ನೋಡಿದ್ರು ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. Love you all. Take care. Bye bye.